ಸಮೋಸರ ದೋಸೆ ಮಾಡತ್ತಾರ ಫ್ರೆಂಡ್ಸ್ ಇಲ್ಲಿ. ಇಷ್ಟೊತ್ತು ಆಟ ಆಡ್ಕೊಂಡು ಬಂದಾರ, ಹೊಟ್ಟೆ ಹಸ್ವಾಗೈತಿ. ಮಧ್ಯಾಹ್ನ ಅಲ್ಲ ಫ್ರೆಂಡ್ಸ್, ಎಷ್ಟಾಗೈತೆ ಟೈಮ್ ಬಂದು 5:30. ಈಗ ಸೋತ್ ನನ್ನ ಸಮು. ಎದಕ್ಕೆ ಹೋಗಿದ್ದು ಇಷ್ಟೊತ್ತನ? ನೋಡಲ್ಲಿ ಬೆವರು ನೋಡು ಬಾ, ಎಷ್ಟು ಕೆಲಸಪ್ಪ ನಿಮ್ದು ಅಂತೀನಿ ನಾನು. ಸಾಲು ಸುಟ್ಟಿ ಐತಿ, ಹುಟ್ಟೆ ಸುಟ್ಟಿ ಐತಿ, ಮನ್ಯಾಗ ಇರಂಗಿಲ್ಲ ರೀ ಫ್ರೆಂಡ್ಸ್. ಫುಲ್ ಸಾಯಂಕಾಲ ತಗೊಂಡು ತಿರುಗಿದ್ದೆ ತಿರುಗಿದ್ದ ಅಲ್ಲ. ಬೆಳಗ್ಗೆ ಎದ್ದು ಬೆಳಗ್ಗೆ ದೋಸೆ, ಸಾಯಂಕಾಲ ತಿನ್ನಾಕತ್ತವ್ರೆ. ಸಮೂಹ ಅವರೇ, ಏನು ಹೇಳ್ತೀರಿ? ಹಾಂ, ಏನು ಹೇಳ್ತೀರಿ ನೀವು ಮಾಡುವಂಥ ದೊಡ್ಡ ಸಾಹಸ ಕೆಲಸಕ್ಕೆ?
ಗೌರವ ಪಡಬೇಕು ನಮ್ಮಂಥ ದೊಡ್ಡ ಸಾಹಸ ಕೆಲಸವನ್ನು ಮಾಡುವುದಕ್ಕೆ.
ಅಂಥ ದೊಡ್ಡ ಸಾಹಸವನ್ನು ಏನು ಮಾಡಿ ಬಂದಿರಿ?
ನೀವೇ ಹೇಳಿದಿರಲ್ಲ ದೊಡ್ಡ ಸಾಹಸಕ್ಕೆ.
ಹಾಂ, ಏನು ಮಾಡಿರಿ ತಮ್ಮ ಬಾಯಿಂದಾನೇ ಹೇಳ್ರಿ. ಸಾಯಂಕಾಲ ಹೊಡೆದು ಹೊಡೆದು ಸುಸ್ತಾಗ್ಯಾರ ಪಾಪ ಅವ್ರು, ಹೌದಲ್ಲ? ಸೊ ಫ್ರೆಂಡ್ಸ್, ಇನ್ನೂ ದೋಸೆ ಹಿಟ್ಟೈತಿ, ಇಷ್ಟೊಂಡಾಯ್ತು ನೋಡ್ರಿ. ಸಂಜೆಗೂ ದೋಸೆ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಇನ್ನು ರೊಟ್ಟಿ ಆಲೂಗಡ್ಡೆ ಪಲ್ಯ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಆಲೂಗಡ್ಡೆ ಕುದಿಯಕ್ಕೆ ಹಾಕಬೇಕು. ಬೆಳಗ್ಗೆ ಮಧ್ಯಾಹ್ನ ಚಟ್ನಿ ಊಟ ಮಾಡಿದ್ವಿ, ಕೊಬ್ಬರಿ ಚಟ್ನಿ ಫ್ರಿಜ್ಜಲ್ಲಿ ಇಟ್ಟು. ಇನ್ನು ಸಂಜೆಗೂ ಅದನ್ನೇ ಮಾಡಿದ್ರೆ ಆತು ಅಂದ್ಕೊಂಡು
ದೋಸೆ.
ದೋಸೆನ ಮಾಡಿದ್ರಾಯ್ತು, ಮಸಾಲೆ ದೋಸೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ಒಂದು ಸ್ವಲ್ಪ ರೊಟ್ಟಿ ಇದ್ದವು ರೀ. ಹಂಗೆ ಅಂದ್ಕೊಂಡು ಇವಾಗ ಆಲೂಗಡ್ಡೆ ಕುದಿಯಕ್ಕೆ ಹಾಕ್ತೀನಿ. ಯಜಮಾನ್ರು ಈಗ ಬರತ್ತಾರ ಗುಳಗುಳ ಅಂತ. ಅವರಿಗೆ ಬರೋಷ್ಟರಲ್ಲಿ ಊಟ ರೆಡಿ ಇರಬೇಕು. ಬಂದು ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ. ಮನೆಗೆ ಬರೋ ಅಷ್ಟರಲ್ಲಿ ಈಗ 5:30 ಆಗತ್ತಾ, 6:30 ಮನೆಗೆ ಬರ್ತಾರೆ ಅವರು. ಚಹಾ ಕುಡಿದು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾರೆ. 7 ಗಂಟೆ 7:30ಗೆ ಗಾಡಿ ಹೋಗಿದ್ರಂದ್ರೆ ಸುಸ್ತಾಗಿ ಹೋಗ್ತೈತೆ ಅವ್ರು ಬರೋಷ್ಟು. ಗಾಡಿ ಹೋಗಿ ಬರೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಡ್ತೈತೆ.
6 PM, 6 AM.
6 AM ಅಂತ ಸಮೋ ನೋಡ್ರಿ ಹೆಂಗೆ ಮಾಡ್ತಾನೆ ದೋಸೆ. ಸಾಕು ಸಾಕು ಸಾಕು, ಸಣ್ಣ ಸಣ್ಣ ಮಾಡು. ಅಯ್ಯೋ, ಅದಕ್ಕೊಂದು ದಾಸಿ ಗತಿ ಕಾಣಿಸ್ತು ನನಗೆ, ಗೊತ್ತೈತೆ ಸ್ವಾಮಿ. ಬಿಡಲ್ಲ, ಹಂಗೆ ತೀಡ್ಬಾರ್ದು. ಸುಮ್ ಹಂಗೆ ಹಿಂಗೆ ಹಿಂಗೆ ದಾಸಿ ಹೆಂಗೆ ಮಾಡ್ತೀನಿ ನೋಡಿರ್ತಿಲ್ಲ ನೀ. ದಾಸಿ ಮಾಡೋಕೆ ಬರಂಗಿಲ್ಲ ನಿನಗೆ. ನೈಟ್ ಊಟ ಇದ ಫ್ರೆಂಡ್ಸ್ ನಮ್ಮದು ಸಂಜೆಗೆ. ಏನಂತೀಯ ಸಮು?
ಊಟ ಅಲ್ಲ ನಮ್ಮದು, ನೈಟ್ ನಾಷ್ಟ.
ನೈಟ್ ನಾಷ್ಟ, ಊಟ ಅಲ್ಲ ಅಂತೇನೆ ಫ್ರೆಂಡ್ಸ್. ದೋಸೆ ನಾಷ್ಟ ಬೆಳಿಗ್ಗೆ ತಿನ್ನೋದು, ಮಧ್ಯಾಹ್ನ, ಸಾಯಂಕಾಲ. ನಮ್ಮ ಸಮ್ಮೋರಿಗೆ ಅಷ್ಟು ಬೇಸರ ಆಗಂಗಿಲ್ಲ ದೋಸೆ ತಿನ್ನೋಕೆ, ಇಡ್ಲಿ ತಿನ್ನೋಕಲ್ಲ ಸಮು?
ಇಡ್ಲಿ ಮಾಡಿ ರಾತ್ರಿ.
ಹ್ಞೂ, ಇಡ್ಲಿ ಬರಂಗಿಲ್ಲ, ಬೆಳಗ್ಗೆನ ಮಾಡ್ಬೇಕು. ಫಸ್ಟ್ ಇಡ್ಲಿ ಮಾಡಿ ಆಮೇಲೆ ಬೇಕಾದ್ರೆ ದೋಸೆ ಮಾಡಿದ್ರೆ ಬರ್ತಿದ್ದು.
ಸಾಕು ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಇಷ್ಟ ಆದರೆ ಓಕೆ ಓಕೆ. ನಿಮ್ಮ ಶಮ್ಮು ಶಮ್ಮು ಅಣ್ಣಲ್ಲಿ ಅಯ್ಯೋ, ಅಲ್ಲಿ ಹೋಗೋಣ. ಪಾರ್ಸಲ್ ಬರಕ್ಕೆ ಹೋಗೋಣ ಫ್ರೆಂಡ್ಸ್. ಅವನು ಸಮೋಶು ಅಪ್ಪ ಪಾರ್ಸಲ್ ಇದು ಫ್ರೆಂಡ್ಸ್. ಪಾರ್ಸಲ್ ಅವ್ರು ಬಂದಿದ್ರು. ನನಗೆ ಬರುವ ಒಂದು ಸ್ವಲ್ಪ ಪಾರ್ಸಲ್ ಅದಾವು. ನಾನೊಂದು ಆರ್ಡ್ರ್ ಮಾಡಿದ್ದೆ, ತೋರಿಸ್ತೀನಿ ನಿಮ್ಗೆ ಏನು ಆರ್ಡ್ರ್ ಮಾಡಿದ್ದೆ ಅಂತೇಳಿ.
ಇವತ್ತು ಬರ್ತೈತಿ.
ಹ್ಞೂ, ಬಂದೈತೆ, ಅದನ್ನು ತೊಗೊಂಬರ್ಯಾಕ ಹೋಗ್ಯಾಣ. ಮತ್ತು ನಮ್ಮ FM ಇದ್ದು ಅಲ್ಲ, ಅದನ್ನು ಕೊಡೋಕೆ ಹೋಗ್ಯಾನ ಫ್ರೆಂಡ್ಸ್. FM ಅವ್ರದ್ದು ಪಾರ್ಸಲ್ ಇತ್ತು, ಅದನ್ನು ಕೊಟ್ಟು ನಮ್ಮ ಪಾರ್ಸಲ್ನ ತೊಗೊಂಬರ್ಯಾಕ ಹೋಗ್ಯಾರ.
ಯಾವ ಮೊನ್ನೆ ಆರ್ಡರ್ ಮಾಡಿತ್ತಲ್ಲ?
ಇಲ್ಲ, ಚಹಾ ಕುಡಿಬೇಕು ಫ್ರೆಂಡ್ಸ್. ಚಹಾ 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 ಚಹಾ. ಇದು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಪ್ರಮೋಷನ್ ಬಂದಿತ್ತು, ಮಾಡಲಿಲ್ಲ ಪ್ರಮೋಷನ್.
ಎದ್ರದ್ದು?
ಯಾವುದೋ ಒಂದು ಫೇಕ್ ಕಾಲ್ ಮಾಡಿದ್ರು, ಪ್ರಮೋಷನ್ ಮಾಡಿರಿ ಅಂತ. ಓ, ಫೋನ್ ಹಚ್ಚಿ ಇಲ್ಲ ಅವ್ರಿನ್ನ? ಈ ಫೋನ್ ನನ್ನ ಕಡೆನೇ ಐತಲ್ಲ, ಬಂದಿಲ್ಲನ ಅಲ್ಲೇ?
ನಾ ತೊಗೊಂಬರ್ತೇನೆ ತಡಿ.
ಅವ್ರು ಇದ್ರ ಹತ್ತಿರ ಅದನ್ನ ಅಂತಂದ್ರು, ಅಕ್ಷಯ ಅಕ್ಷಯ ಆಗದಿನ ಅಂತ ಹನುಮಂತರ ಗುಡಿ ಹತ್ರ.
ನಾ ತೊಗೊಂಬರ್ತೀನಿ ಏನು.
ಸೊ ಫ್ರೆಂಡ್ಸ್ ನೋಡಿ, ಇದು ಲಾಂಗ್ ಹಾರ ನಮ್ಮ ಲಕ್ಷ್ಮಿಗೆ. ಇನ್ನು ನಾವು ದೀಪಾವಳಿಗೆ ಗ್ರ್ಯಾಂಡ್ ಮಾಡ್ತೀವಿ, ನಮ್ಮದು ದೊಡ್ಡ ಹಬ್ಬ. ಅದಕ್ಕಂತೇಳಿ ಒಂದು ಲಾಂಗ್ ಹಾರನ ಆರ್ಡ್ರ್ ಮಾಡಿದ್ದ. ಒಂದು ಫುಲ್ ಸೆಟ್ ಫ್ರೆಂಡ್ಸ್ ಇದು. ಇನ್ನು ನಾನು ಕೂಡ ಸಣ್ಣದಾಗಿ ಜ್ಯುವೆಲ್ರಿ ವ್ಯಾಪಾರ ಮಾಡಬೇಕು ಅಂತ ಐಡಿಯಾ ಇತ್ತು, ದೀಪಾವಳಿ ಹಬ್ಬ ಎಲ್ಲ ಮುಗಿದು ಬಿಡಲಿ ಅಂತೇಳಿ. ನಮ್ಮ ಲಕ್ಷ್ಮೀ ದೇವಿಗೆ ಹಾರನೇ ಇರಲಿಲ್ಲ, ಏನೂ ಒಡವೆನೇ ಇರಲಿಲ್ಲ ಫ್ರೆಂಡ್ಸ್. ಅದು ನಾನು ಹಾಕೊಂಡು ತೋರಿಸ್ಬೇಕು ಅಂದ್ಕೊಂಡೆ, ಬೇಡ ಫ್ರೆಂಡ್ಸ್, ನಮ್ಮ ಲಕ್ಷ್ಮಿಗೆ ಹಾಕೋಣ ಇವನ್ನ. ಇದೊಂದು ನಾಲ್ಕು ಐಟಮ್ ಇದ್ದು ಅಲ್ಲ, ಇನ್ನೊಂದು ಇದು ಇಷ್ಟನಾ ಇಯರಿಂಗ್ಸ್?
ಮೂರ.
ಮೂರಾನ? ಒಂದು ಸೊಂಟ ಸೊಂಟ ಒಂದಿತ್ತು, ಸೊಂಟಪಟ್ಟಿ.
ಅದ ಇರ್ಬೇಕು.
ಇಲ್ಲ, ಇದು ಸಣ್ಣ ಹಾರ. ಇದಿಷ್ಟ ಇದು. ಇದೊಂದು ಪುಟಾಣಿ ಹಾರ ಫ್ರೆಂಡ್ಸ್, ಇದೊಂದು ದೊಡ್ಡ ಹಾರ. ಇದೊಂದು ತೋರಿಸ್ತೀನಿ ಹೆಂಗೈತೆ ಡಿಸೈನ್ ಅಂತೆಲ್ಲ. 480 ರೂಪಾಯಿ ಅಲ್ಲ ಸಮು?
ಹ್ಞೂ.
480 ರೂಪಾಯಿ ಫ್ರೆಂಡ್ಸ್. ನೀಟಾಗಿ ಹಾಕ್ತೀನಿ ನೋಡಿ. ರೇಟ್ ಜಾಸ್ತಿ ಫ್ರೆಂಡ್ಸ್ ಇದಕ್ಕೆ, ಅಂದರೆ ಒಳ್ಳೆ ಕ್ವಾಲಿಟಿ ಇದು, ಓಕೆನಾ?
ಆಮೇಲೆ ಇದು ಇಷ್ಟ ಆಯಿತು ಫ್ರೆಂಡ್ಸ್ ನಂಗೆ, ಕ್ಯೂಟಾಗಿ ಸಿಂಪಲ್ಲಾಗಿ ಎಲಿಗೆಂಟಾಗಿ ಇದೆ. ಸೊ ಇದು ಪುಟಾಣಿದು. ಇದು ಹೊರಗಡೆ ತೊಗೊಳಕ್ಕೆ ಹೋದ್ರೂ ರೇಟ್ ಜಾಸ್ತಿ ಫ್ರೆಂಡ್ಸ್, 1000 ಸಮಥಿಂಗ್ ಹೇಳ್ತಾರೆ. ನೋಡಿ ಇಯರಿಂಗ್ಸ್ ಪುಟಾಣಿ. ಇದು ನನಗೂ ಯೂಸ್ ಆಗುತ್ತೆ, ಲಕ್ಷ್ಮಿಗೆ ಯೂಸ್ ಆಗುತ್ತೆ ಅಂತ ತೊಗೊಂಡಿರೋದು. ನನ್ನ ಹತ್ರ ಜುಮ್ಕ ಇರಲಿಲ್ಲ ಫ್ರೆಂಡ್ಸ್, ಇತ್ತು ಸುಮಾರು ಎಲ್ಲ ಫುಲ್ ವೈಟ್ ವೈಟ್ ಎಲ್ಲ ಆಗಿಬಿಟ್ಟಿತ್ತು, ಕಲರ್ ಎಲ್ಲ ಸೇಡ್ ಆಗಿಬಿಟ್ಟಿತ್ತು. ಚೆನ್ನಾಗಿದೆ, ಯಾವಾಗಾರಾದರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಹಾಕೊಂಡು ಹೋಗೋಕೆ. ನೋಡಿ ಈ ರೀತಿ. ಇದಕ್ಕೆ 480 ರೂಪಾಯಿ ಕೊಟ್ಟಿದ್ದೀನಿ ಫುಲ್ ಸೆಟ್ಟಿಗೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಸೊ ಹೆಂಗೈತಿ ಅಂತ ಡಿಸೈನು. ಸೊ ನೋಡಿ, ಇನ್ನೂ ಇದರಲ್ಲಿ ಇಡೋಕ್ಕಿಂತ ರಿಯಲ್ ಆಗಿ ಚೆನ್ನಾಗೈತೆ ಫ್ರೆಂಡ್ಸ್. ಇಡೋದ್ರಲ್ಲಿ ಹೆಂಗೆ ಕಾಣಿಸ್ತೈತೆ ಗೊತ್ತಿಲ್ಲ. ಸೊ ನೋಡಿ ಕ್ಯೂಟಾಗಿದೆ. ಇಡೋದ್ರಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ವೈಟ್ ವೈಟ್ ಒಂಥರ ಕಾಣಿಸ್ತಾ ಇದೆ. ಆದರೆ ರಿಯಲಾಗಿ ನೋಡೋಕ್ಕೆ ಸಖತ್ತಾಗಿದೆ. ಗೊತ್ತಿಲ್ಲ ಕಲರ್ ಸೇಡ್ ಆಗ್ತೈತಾ ಏನು ಅಂತ ಗೊತ್ತಿಲ್ಲ ನನಗೆ. ಇದರಲ್ಲಿ ಏನು ಸ್ಟೋನ್ ಇದೆ ನೋಡಿ, ಇದೇ ಸಖತ್ತಾಗಿ ಲುಕ್ ಕೊಡುತ್ತೆ. ಇದರಲ್ಲೊಂದು ಪೆಂಡೆಂಟ್ ಇದೆ ನೋಡಿ, ಇದು ಸಖತ್ತಾಗೈತೆ. ನಾನು ಹಾಕೊಂಡು ತೋರಿಸ್ಬಿಡ್ತಿದ್ದೆ, ಫಸ್ಟ್ ನಮ್ಮ ಲಕ್ಷ್ಮಿಗೆ ಹಾಕೋಣ ಅಂತ. ಇದೊಂದು ಪುಟಾಣಿ ಪೆಂಡೆಂಟು, ಇದೊಂದು ಲಾಂಗರ, ಇದೊಂದು ಶಾರ್ಟರ. ರಿವ್ಯೂಸ್ ಕೊಡೋಣ ಫ್ರೆಂಡ್ಸ್, 5ಕ್ಕೆ 5ನೇ ಕೊಟ್ಬಿಡೋಣ, ಏಕೆಂದರೆ ಚೆನ್ನಾಗೈತಿ. ರೇಟಿಂಗ್ಸ್ ಕೊಟ್ಬಿಡೋಣ ಪಾಪ ಅವರಿಗೆ, ಅವ್ರಿಗೆ ಕೂಡ ಯೂಸ್ ಆಗುತ್ತೆ. ನಾವು ಒಂದು ರೇಟಿಂಗ್ಸ್ ಕೊಡೋದ್ರಿಂದ ಸೇಲರ್ಗಳಿಗೆ ಎಷ್ಟು ಅನುಕೂಲ ಆಗ್ತೈತಿ ಗೊತ್ತಾ ಫ್ರೆಂಡ್ಸ್, ಸರ್ಚಲ್ಲೆಲ್ಲ ಬಂದುಬಿಡುತ್ತೆ ಅವರಿಗೆ. ಮತ್ತು ಒಳ್ಳೆ ಕ್ವಾಲಿಟಿ ಕಳಿಸ್ಕೊಟ್ಟಿದ್ದಾರೆ ಅಂದರೆ ಒಳ್ಳೆ ಕ್ವಾಲಿಟಿ ಒಳಗೆ ರಿವ್ಯೂಸ್ ಕೊಡೋದ್ರಲ್ಲಿ ಏನೂ ಇಲ್ಲ, ರೇಟಿಂಗ್ಸ್ ಕೊಡೋದ್ರಲ್ಲಿ ಏನಿಲ್ಲ. ಜಸ್ಟ್ ಒಂದು ಫೋಟೋಸ್ ತೆಗೆದು ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳೋದ್ರಿಂದ ಅವ್ರಿಗೂ ಕೂಡ ಖುಷಿ ಆಗ್ತೈತಿ ರೇಟಿಂಗ್ಸ್ ಕೊಡೋದ್ರಿಂದ. ಇದಾಗಿತ್ತು ಫ್ರೆಂಡ್ಸ್. ಬೇಕು ಅಂದರೆ ಹೇಳಿ, ನಾನೇ ಲಿಂಕ್ ಕಳಿಸ್ಕೊಡ್ತೀನಿ ಆಯಿತಾ.
ಆಗಲೇ ಹೇಳ್ದಂಗನ ಫ್ರೆಂಡ್ಸ, ರಾತ್ರಿ ಊಟಕ್ಕೆ ಮಸಾಲೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಊಟ ಮಾಡಾಯ್ತು. ಹೆಂಗೂ ದೋಸೆ ಹಿಟ್ಟಿತ್ತಲ್ಲ ಅಂತ ದೋಸೆನ ಮಾಡ್ಕೊಂಡು ತಿಂದ್ವಿ. ನಾಳೆ ಬೆಳಿಗ್ಗೆ ಫ್ರಿಜ್ಜಲ್ಲಿಟ್ಟು ಮಾಡಿದರೆ ಅದೊಂದು ಸ್ವಲ್ಪ ಸರಿಗೆ ಹೋಗೋದಿಲ್ಲ ಅಂದ್ಕೊಂಡು ಮಾಡ್ಕೊಂಡು ತಿಂತೀವಿ. ಅದೇ ಬೇಕು ಇದೇ ಬೇಕು ರಾತ್ರಿ ಊಟಕ್ಕೆ ಅಂತೇನಿಲ್ಲ. ಒಟ್ನಲ್ಲಿ ಹೊಟ್ಟೆ ತುಂಬ ಊಟ ಇದ್ದರೆ ಸಾಕು. ಯಜಮಾನ್ರು ಹೊರಗೆ ಹೋಗಿದ್ದರು, ಪಾನ್ ತೊಗೊಂಡು ಬಂದಿದ್ದರು ಎಲ್ರಿಗೂ, ಮಕ್ಕಳಿಗೆ ಮತ್ತು ನನಗೆ ಅಂತೇಳಿ ಪಾನ್ ತೊಗೊಂಡ್ಬಂದಿದ್ರು. ಬರಬೇಕಾದ್ರನ ಪಾನ್ ತೊಗೊಂಡು ಬಂದಿದ್ದರು ಗಾಡಿಯಿಂದ. ಸೊ ಮತ್ತು ಮೀಶೋದೊಂದು ಸ್ವಲ್ಪ ಆರ್ಡರ್ ಇದ್ದು, ಅವನ್ನೆಲ್ಲ ಆರ್ಡರ್ನ ಪ್ಯಾಕ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು, ಕಿಚನದೊಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಡು ಕೆಲಸ ಮುಗಿಸ್ಕೊಂಡು ನಾಳೆ ಹೋಗಬೇಕಾಗಿರೋ ಆರ್ಡರ ಇವತ್ತು ಎಲ್ಲ ಪ್ಯಾಕಿಂಗ್ ಮಾಡಿ ಲೇಬಲನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಕ್ಕೊಂಬಂದಿದ್ರು ಮಕ್ಕಳು. ಮತ್ತು ನೈಟ್ ಮಕ್ಕೋಬೇಕಾದ್ರೆ ಈ ಕೆಲಸಗಳನ್ನ ಪ್ಯಾಕಿಂಗ್ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು, ಎಲ್ಲ ಮೀಶೋದ್ದೇನು ಪ್ಯಾಕಿಂಗ್ ಏನಿರುತ್ತೋ ಅವನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ. ಏಕೆಂದರೆ ಮರುದಿವಸ ಅವರು 24 ತಾಸೊಳಗೆ ಡಿಸ್ಪ್ಯಾಚ್ ಮಾಡೋದಿರ್ತೈತಿ ನಮಗೆ. ಅವ್ರು ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಹೇಳೋಂಗಿಲ್ಲ ಅವರು. ಬಂದ ಮೇಲೆನೇ ಕೊಡಿರಿ ಅಂತ ಹೇಳ್ಬಿಡ್ತಾರೆ ಅವ್ರು ಬಂದ.